ಹಾಯ್ ಹಲೋ ಎವ್ರಿವನ್, ನಮಸ್ಕಾರ ಸ್ನೇಹಿತರೆ. ನಾನು ಬೇರೆ ಥರ ಎಲ್ಲ ಕುಯ್ಯಕ್ಕೆ ಹೋಗಲ್ಲ, ವಿಡಿಯೋ ಸ್ಟಾರ್ಟ್ ಮಾಡಿಬಿಡ್ತೀನಿ. ನೀವು ಎಣ್ಣೆ ಕುಡಿತಾ ಇದ್ದೀರಾ ಅಂದರೆ ಮೊದಲು ಈ ವಿಡಿಯೋನ ನೋಡಲೇಬೇಕು. ಯಾಕಂದರೆ ನೀವು ಎಣ್ಣೆ ಕುಡಿತಾ ಇದ್ದೀರಾ ಅಂತ ನಿಮ್ಮ ಮನೆಯವ್ರಿಗೆ ಗೊತ್ತಿರುತ್ತೆ. ಆದರೆ ನೀವು ನೆನಪಲ್ಲಿ ಇಟ್ಕೊಬೇಕಾಗಿರೋದು ಏನಂದರೆ, ಮೇಯ್ನು ಜಾಸ್ತಿ ಡೈಲಿ ಕುಡಿಯೋರು ಹುಷಾರಾಗಿರಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು rehabilitation ಅಂತ ಒಂದು ವಿಡಿಯೋ ನಿಮಗೆ ಗೊತ್ತಿರುತ್ತೆ ಇದ್ರ ಬಗ್ಗೆ. rehabilitation ಅಂದರೆ ಪುನರ್ವಸತಿ ಕೇಂದ್ರ, ಇದು ಕುಡಿತನ ಬಿಡಿಸುವಂತ ಕೇಂದ್ರ ಅಂತ ಹೇಳ್ತಾರೆ. ಇಲ್ಲಿ ನಾನು ಹೋಗಿ ಆಲ್ರೆಡಿ ಇದ್ದು ಬಂದಿದ್ದೀನಿ. ಇದು ಯಾರಿಗೂ ತೊಂದರೆ ಆಗಬಾರ್ದು ಅಂತ ಈ ವಿಡಿಯೋ ಮಾಡ್ತಾ ಇರೋದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ ಸ್ನೇಹಿತರೆ. ನೀವೇನಾದ್ರು ಡೈಲಿ ಚಟ ಮಾಡ್ಕೊಂಡಿದ್ರೆ ದಯವಿಟ್ಟು ಇವತ್ತೇ ಬಿಟ್ಬಿಡಿ. ಈ ಪುನರ್ವಸತಿ ಕೇಂದ್ರ ಅನ್ನೋದು ಇದೆಯಲ್ಲ, ನಿಮ್ಮ ಮನೆಯವ್ರಿಗೆ ಏನಾದ್ರು ಗೊತ್ತಾಯ್ತು ಅಂದ್ರೆ ನಿಜವಾಗ್ಲೂ ಕರ್ಕೊಂಡೋಗಿ ಹಾಕ್ತಾರೆ. ಅಲ್ಲಿ ಕೊಡೋ ನರಕಗಳು ನಾನು ಒಂದೊಂದಾಗಿ ನಿಮ್ಗೆ ಹೇಳ್ಕೊಂಡ್ ಬರ್ತೀನಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಸ್ನೇಹಿತರೆ ಏನಂದ್ರೆ, ಫಸ್ಟ್ ನಿಮಗೆ ಅಕ್ಕಪಕ್ಕದವ್ರು ಯಾರು ನಿಮ್ಮ ಮನೆಯವ್ರಿಗೆ ನಂಬರ್ ಕೊಟ್ಟೇ ಕೊಡ್ತಾರೆ. 100% ಅಕ್ಕಪಕ್ಕ ಇರೋರು, ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಫ್ರೆಂಡ್ಸು ಯಾರಾದರೂ ಒಬ್ರು ನೀವು ಕುಡ್ತಿಗೆ ಬಿದ್ದಿದ್ದೀರಾ ಅಂತ ಮನೆಯವ್ರು ಯಾರಿಗಾರು ಹೇಳಿದ್ರೆ ಅವ್ರ ಪಕ್ಕ ನಂಬರ್ ಕೊಟ್ಬಿಡ್ತಾರೆ. ನೀವು ಫಸ್ಟ್ ನಿಮಗೆ ಗೊತ್ತಿರಲ್ಲ, ಮನೆಯವರೇ ನಿಮಗೆ ಸೈಲೆಂಟಾಗಿ ಕಾಸು ಕೊಟ್ಟು ಕುಡಿಸಿ ಸೈಲೆಂಟಾಗಿ ಕರ್ಕೊಂಡೋಗಿ ಫೋನ್ ಮಾಡ್ತಾರೆ. ಅವ್ರು ಬರ್ತಾರೆ, ಒಂದು ಓಮಿನಿ ಕಾರು ಇಲ್ಲ ಆಂಬುಲೆನ್ಸು ಬರ್ತಾರೆ, ಎತ್ಕೊಂತಾರೆ, ಹಾಕೊಂಡು ಹೋಯ್ತಾ ಇರ್ತಾರೆ ಸ್ನೇಹಿತರೆ. ನಿಮಗೆ ಗೊತ್ತಾಗೋದೇ ಇಲ್ಲ. ಆಮೇಲೆ ನೀವು ಅಲ್ಲಿ ಹೋಗಿದ ತಕ್ಷಣ ಕಣ್ಬಿಟ್ಟು ನೋಡಿದ್ರೆ ಏನಿದು ಜೈಲ್ ಥರ ಇದೆ ಅಂದ್ರೆ ಬಟ್ಟೆ ಬಿಚ್ಚಿಸ್ತಾರೆ. ಫಸ್ಟ್ ಬಟ್ಟೆ ಬಿಚ್ಚಿಸಿ ಮಾರ್ಕ್ ಏನಿದೆಯಾ, ವೆಯ್ಟ್ ಎಷ್ಟಿದ್ದೀರಾ ಏನೆಲ್ಲ ಚೆಕ್ ಮಾಡಿ ಒಂದು ಜೈಲ್ ಥರ ಇರುತ್ತೆ ಸ್ನೇಹಿತರೆ. ಒಳಗಡೆ ಬೆಳಕು ಸಹ ಬರಲ್ಲ, ಅಲ್ಲಿ ಬೆಳಕು ಸಹ ಇರಲ್ಲ, ಆ ಥರ ಇರುತ್ತೆ. ಒಳಗಡೆ ಬೆಳಕು ಸಹ ಇರಲ್ಲ ಸ್ನೇಹಿತರೆ. ಫುಲ್ಲು ಒಂದು ಲೈಟ್ಗಳು ಮಾತ್ರ ಆನ್ ಮಾಡಿಬಿಟ್ಟಿರ್ತಾರೆ. ನಿಮಗೆ ಆಚೆಯಿಂದ ಸೂರ್ಯ ಕೂಡ ಕಾಣಿಸಲ್ಲ, ಆ ಥರ ಇರುತ್ತೆ ಒಳಗಡೆ ಜೈಲು. ಯಾವ ಥರ ನರ್ಕ ಅಂದರೆ ನಾನು ಒಂದೊಂದಾಗೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಿಮಗೆ ಬೆಳಿಗ್ಗೆ 4:30ಗೆ ಎಬ್ಬಿಸ್ತಾರೆ. ಎಬ್ಬಿದ ತಕ್ಷಣ ಬೆಳಿಗ್ಗೆ ಸ್ನಾನ ಮಾಡಬೇಕು, ತಣ್ಣೀರು ಸ್ನಾನ. ಸ್ನಾನ ಮಾಡಿದ ತಕ್ಷಣ ಯೋಗ, ಯೋಗ ಮಾಡಿದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕೊಡ್ತಾರೆ. ಒಂದು ಗ್ಲಾಸ್ ಬಿಸಿನೀರು ಕುಡಿದ ತಕ್ಷಣ, ಒಂದು ಗ್ಲಾಸ್ ಬಿಸಿನೀರು ಕುಡಿದ ತಕ್ಷಣ ತಿರ್ಗಾ ಎಕ್ಸರ್ಸೈಸ್ ಸ್ಟಾರ್ಟು. ಎಕ್ಸರ್ಸೈಸ್ ಮುಗ್ದಿದ ತಕ್ಷಣ 8:30ಗೆ ಟಿಫನ್ ಕೊಡ್ತಾರೆ. ಅದು ಟಿಫನ್ ಅಲ್ಲ ಸ್ನೇಹಿತರೆ, ಇದು ಅದೇನೋ ಅಂತಾರಲ್ಲ ಮನೇಲಿ ಉಪ್ಪು ಸಹ ಇಲ್ದೇ ಇರೋ ಗಂಜಿ, ರಾಗಿ ಗಂಜಿ ಥರ ಇರುತ್ತೆ ಟಿಫನ್. ಅದು ಟಿಫನ್ ಆಗಿದ ತಕ್ಷಣ ನಿಮಗೆ ಕುತ್ಕೊಬೇಕು, ಏನು ಕೆಲಸ ಇಲ್ಲ. ನೀವು ಆ ಕಡೆ ಈ ಕಡೆ ನೋಡೋದಿಲ್ಲ. ಆ ಕಡೆ ಈ ಕಡೆ ನೋಡಿದ್ರೆ ಹೊಡಿತಾರೆ, ಅಕ್ಕಪಕ್ಕದವ್ರ ಹತ್ರ ಮಾತಾಡಿದ್ರೆ ಹೊಡಿತಾರೆ, ಪಕ್ಕದಲ್ಲಿರೋನ ಹತ್ರ ತಲೆ ನೀವು ಹಿಂಗೆ ತಿರ್ಗ್ಸಿದ್ರೆ ಹೆಸರು ಬರೀತಾರೆ ಅಲ್ಲಿ. ಆಮೇಲೆ ಓನರ್ ಬರ್ತಾನೆ, ಎಲ್ಲರಿಗೂ ಹೊಡಿತಾನೆ. ಯಾರ್ಯಾರ ಹೆಸರು ಬರ್ಕೊಂಡಿದ್ದಾರೆ ಎಲ್ಲರಿಗೂ ಹೊಡ್ಕೊಂಡ್ ಬರ್ತಾನೆ ಡೈಲಿ. ತಿರ್ಗಾ ಆಯ್ತಾ ನಿಮ್ಗೆ 10 ಗಂಟೆ ಆಯ್ತಾ, ತಿರ್ಗಾ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಅದು ಕ್ಲಾಸ್ ಅಂತ ಮಾಡ್ತಾರೆ, ಸುಮ್ಮನೆ ವೇಸ್ಟ್ ಅದು. ಅದ್ರಲ್ಲಿ ಏನಿರಲ್ಲ. ಸುಮ್ಮನೆ ಹಿಂಗೆ ನೆಲದ ಮೇಲೆ ನೀವು ಚಕ್ಕ ಹೆಂಗ್ ಕುತ್ಕೊಂತೀವಿ ನೆಲದ ಮೇಲೆ ನಾವು ಹಂಗೆ ಕೂತಿರ್ಬೇಕು. ಬೆಳಗ್ಗೆಯಿಂದ ನೈಟ್ವರೆಗೂ ಅದೇ ಥರ ಕುತ್ಕೊಬೇಕು. ಹಂಗೆ ಕುಂತಿ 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 ಬೆನ್ನು ಫುಲ್ಲು, ಮೂಳೆ ಫುಲ್ಲು ನೋವು ಬಂದ್ಬಿಡುತ್ತೆ. ತಿರ್ಗಿ ಮಧ್ಯಾಹ್ನ ಆಯ್ತಾ ನಿಮಗೆ, ಮಧ್ಯಾಹ್ನ ಫುಲ್ ಯಾವ ಥರ ಅಂದರೆ ನೀರು ಸಾರು, ಅದ್ಯಾವ್ದು ಅನ್ನ, ಅನ್ನ ಚೆನ್ನಾಗಿರುತ್ತೆ, ಬಟ್ ಉಪ್ಪಿರಲ್ಲ, ಖಾರ ಇರಲ್ಲ, ಏನಂದ್ರೆ ಏನು ಇರಲ್ಲ, ಬರೀ ಬದನೆಕಾಯಿ ಬದನೆಕಾಯಿ ಬದನೆಕಾಯಿ. ನೀವು ಯಾವ rehabilitation ಅಲ್ಲಿ ಸೇರ್ಕೊಂಡ್ರು ಅದೇನೆ. ನಾನು ಹೇಳೋದು ಅದಕ್ಕೇನೆ, ಕುಡೀರಿ, ಕುಡಿಯೋದನ್ನ ಕಮ್ಮಿ ಕುಡೀರಿ. ನೆಕ್ಸ್ಟ್ ಪಾಯಿಂಟ್ ಸ್ನೇಹಿತರೆ, ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ಮಧ್ಯಾಹ್ನ ಊಟ ಆದ್ಮೇಲೆ ನಿಮ್ಗೆ ಅರ್ಧ ಅವರ್ ರೆಸ್ಟ್ ಕೊಡ್ತಾರೆ, ಮಲ್ಕೊಬೇಕು. ತಿರ್ಗಾ 3 ಗಂಟೆಗೆ ಕುತ್ಕೊಬೇಕು ನೀವು. ಬರೀ ಕೆಳಗಡೆನೆ ಮ್ಯಾಟ್ ಮೇಲೆ ಒಂದು ಟೈಲ್ಸ್ ಹಾಕಿರ್ತಾರೆ, ಆ ಟೈಲ್ಸ್ ಮೇಲೆ ಕೂತಿರ್ಬೇಕು. ಆ ಕಡೆ ತಿರ್ಗಂಗಿಲ್ಲ, ಈ ಕಡೆ ತಿರ್ಗಂಗಿಲ್ಲ, ಸುಮ್ಮನೆ ಹಿಂಗೆ ಸ್ಟ್ರೈಟ್ ನೋಡ್ತಾ ಇರ್ಬೇಕು. ಈ ಕಡೆ ತಿರುಗಿದ್ರೆ ಹೊಡಿತಾರೆ ಬಂದು, ಈ ಕಡೆ ತಿರುಗಿ ಪಕ್ಕದವ್ರ ಹತ್ರ ಮಾತಾಡ್ಸಿದ್ರೆ ಹೊಡಿತಾರೆ. ಎಲ್ಲೆಲ್ಲಿಂದ ಬಂದಿರ್ತಾರೆ ಅಂದ್ರೆ, ಒಂದು rehab 2 ಫ್ಲೋರ್ ಇರುತ್ತೆ ಅಥವಾ 1 ಫ್ಲೋರ್ ಇರುತ್ತೆ. ಕೆಳಗಡೆ 100 ಮಿನಿಮಮ್ 90ಯಿಂದ 100, 90ರಿಂದ 100 ಜನ ಹಾಕಿರ್ತಾರೆ ಒಂದು ಫ್ಲೋರ್ ಅಲ್ಲಿ. ಲೆಕ್ಕ ಮಾಡ್ಕೊಳ್ಳಿ ಯಾವ ತರ ಇರುತ್ತೆ ಅಂದ್ರೆ, ಬೆಳಿಗ್ಗೆ ಸ್ನಾನಕ್ಕೆ ನೀರು ಕೊಡ್ತಾರೆ, ತಣ್ಣೀರು, ಅದು ಕೊಡೋದೇ ಒಂದೇ ಬಕೆಟು. ಆಮೇಲೆ ಒಂದ್ ತಿಂಗಳು ಒಂದೇ ಸೋಪು, ಲೈಫ್ ಬಾಯ್ ಸೋಪು, ಆಯ್ತಾ. ಆಮೇಲೆ ನಿಮ್ಗೆ ಕೋಲ್ಗೇಟ್ ಪೇಸ್ಟ್ ಕೊಡ್ತಾರೆ. ಅದು ಯಾವ ತರ ಅಂದ್ರೆ ಇಷ್ಟೇ ಇಷ್ಟು ನಿಮ್ಗೆ ಅಲ್ಲಿ ಉಜ್ಜಕ್ಕಾಗಲ್ಲ, ಅಷ್ಟು ಪೇಸ್ಟ್ ಕೊಡ್ತಾರೆ. ಆಮೇಲೆ ನಿಮ್ಗೆ ವ್ಯಾಯಾಮ ಸ್ಟಾರ್ಟ್ ಮಾಡ್ತಾರೆ, ಡೈಲಿ ಎಕ್ಸರ್ಸೈಸ್ ಮಾಡಬೇಕು, ಕುಂತಿದ್ದ ಕಡೆನೇ ಕುಂತ್ಕೊಬೇಕು, ಆ ಕಡೆ ನೋಡಂಗಿಲ್ಲ, ಈ ಕಡೆ ನೋಡಂಗಿಲ್ಲ. ಇವು ಒಂದು ಮನೆಯವ್ರಂತೂ ಕರ್ಸೋದೇ ಇಲ್ಲ ನಿಮ್ಗೆ. ಒಂದು ತಿಂಗಳು ಆಗೋವರೆಗೂ ನರಕದಲ್ಲೇ ಇರ್ಬೇಕು ನೀವು ಒಳಗಡೆ. ಆಮೇಲೆ ಒಂದ್ ತಿಂಗಳು ಆಗೋದ್ಮೇಲೆ ಮನೆಯವ್ರನ್ನ ಕರೆಸ್ತಾರೆ. ಮನೆಯವ್ರು ಕರ್ಸಿದ್ರು ನೀವು ಮನೆಯವ್ರ ಹತ್ರ ಮಾತಾಡಕ್ ಬಿಡಲ್ಲ, ಯಾಕಂದ್ರೆ ನೀವು ಅಲ್ಲೆಲ್ಲ ಹೇಳ್ಬಿಡ್ತೀರಾ ಅಂತ ಏನ್ ಮಾಡ್ತಾರೆ, ನಿಮ್ಗೆ ಮೊದಲೇ ಹೇಳ್ಕೊಟ್ಬಿಡ್ತಾರೆ, ನಿಮ್ಮ ಮನೆಯವ್ರು ಬಂದಾಗ ಈ ತರ ಮಾತಾಡಬಾರ್ದು, ಆಯ್ತಾ. ಇದನ್ನ ಮೈನ್ ಪಾಯಿಂಟ್ ಜ್ಞಾಪನ ಇಟ್ಕೊಳ್ಳಿ. ನಿಮಗೆ ಮನೆಯವ್ರ ಹತ್ರ ಮಾತಾಡಕ್ಕೂ ಅವಕಾಶ ಇರಲ್ಲ. ತಿಂಗ್ಳಿಗೆ ಒಂದ್ಸಲ ಬರ್ಬೋದು, ಒಬ್ಬೊಬ್ರು ಮನೆಯವ್ರು ಬರೋದು ಇಲ್ಲ ಅಲ್ಲಿ, ಹೇಳಕ್ಕಾಗಲ್ಲ, ಒಬ್ಬೊಬ್ರು ಮನೆಯವ್ರು ಒಂದೊಂದ್ ಥರ ಅಲ್ವಾ ಸ್ನೇಹಿತರೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಸ್ನೇಹಿತರೆ ಏನಂದ್ರೆ, ನೀವು 3 ತಿಂಗಳು ಉಪ್ಪಿಲ್ಲ ಖಾರ ಇಲ್ಲ ಅದೇ ಊಟನೇ ತಿನ್ಬೇಕು. ನಿಮ್ಗೆ ಏನೇ ತಿನ್ಬೇಕು ಅನ್ಸಿದ್ರು ನೀವು 3 ತಿಂಗಳು ಒಳಗಡೆ ಲಾಕು, ಮುಗೀತು ನಿಮ್ ಕತೆ ಅಂತಾನೆ. ನಿಮ್ಮ ಮನೆಯವರು ಬಂದು 3 ತಿಂಗಳಾದ್ಮೇಲೆ ಕರ್ಕೊಂಡು ಹೋಗೋವರೆಗೂ ನೀವು ಒಂದು ಸ್ವೀಟ್ ಕೂಡ ತಿನ್ನಕ್ಕಾಗಲ್ಲ, ಅರ್ಥ ಆಯ್ತಾ? ಆ ತರ ಇರುತ್ತೆ. ಇನ್ನ ಬೇಜಾನಿದೆ, ನಾನು ಹೇಳಕ್ ಹೋದ್ರೆ ಈ ಒಂದು ವಿಡಿಯೋ ಸಾಲಲ್ಲ, ಬೇರೆ ವಿಡಿಯೋನ ಮಾಡ್ತೀನಿ. ಸದ್ಯಕ್ಕೆ ಇದು ಇನ್ನು ಇದೊಂದು ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ಕುಡ್ತಕ್ ಬಿದ್ದು ಹಾಳಾಗಿ ಈ ತರ ಅಡ್ಮಿಟ್ ಆಗಿದ್ದು, ಅವಾಗ ನಾನು ಅನುಭವಿಸಿರೋ ನರಕ ಇದು ಹೇಳ್ತಾ ಇರೋದು. ನಿಮ್ಗೆ ಅನ್ಸ್ಬೋದು ನಾನು ಹೇಳೋದು ಇದೇನಪ್ಪ ನರಕ ಅಂತ, ಅದು ಒಳಗಡೆ ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ. ಒಂದೊಂದು ಕ್ಷಣ ಒಂದೊಂದು ನಿಮಿಷನೂ ಕಳೆಯೋಷ್ಟ್ರಲ್ಲಿ ಒಂದೊಂದು ವರ್ಷ ಆಗಿರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದೀನಿ ಸ್ನೇಹಿತರೆ, ಕುಡಿಯೋತಾ ಇದ್ರೆ ಕಮ್ಮಿ ಕುಡೀರಿ, ದಯವಿಟ್ಟು ಚಟ ಮಾಡ್ಕೊಂಬಿಡಿ. ನೀವು ಅನ್ಕೊಂಬೋದು ನಮ್ಮ ಮನೆಯವ್ರು ಹಾಕಲ್ಲ, ನಮ್ಮ ಮನೆಯವ್ರಿಗೆಲ್ಲ ಏನೋ ಅದು ಇದು ಅಂತ. ನಾನು ಹಂಗೆ ಅನ್ಕೊಂಡಿದ್ದು. ಆದ್ರೆ ಯಾವಾಗ ಏನಾಗುತ್ತೆ ಅಂತ ನಮಗ್ ಗೊತ್ತಿರಲ್ಲ. ಯಾರಾದ್ರೂ ಒಬ್ರು ನಂಬರ್ ಕೊಟ್ಬಿಡ್ತಾರೆ, ಅವಾಗ ನಾವು ಲಾಕ್ ಪಕ್ಕ, ಯಾರಾದ್ರೂ ಅಷ್ಟೇ ಹೇಳಕ್ಕಾಗಲ್ಲ ಅಲ್ವಾ? ಅದಕ್ಕೋಸ್ಕರ. ಆಮೇಲೆ ಸ್ನೇಹಿತರೆ, ಒಳಗಡೆ ನಾನು ನಿಮ್ಗೆ ಹೇಳ್ದಂಗೆ ಅಷ್ಟು ಟಾರ್ಚರ್ ಇರುತ್ತೆ, ಮಾತಾಡಂಗಿಲ್ಲ, ಆ ಕಡೆ ಈ ಕಡೆ ನೋಡಂಗಿಲ್ಲ, ಊಟ ಸಪ್ಪೆ ಊಟ. ಮನೆಯವರು ತಿಂಗಳಿಗೆ ಒಂದ್ಸಲ ಬರ್ತಾರೆ, ನಿಮ್ಗೆ ಏನು ತಿನ್ಬೇಕು ಅಂದ್ರೂ ತಿನ್ನೋಕ್ಕೆ ಒಳಗಡೆ ಏನು ಸಿಗಲ್ಲ. ಅದೇನೋ ಡಿಟಾಕ್ಸ್ ಅಂತ ಮಾತ್ರೆ ಒಂದು ಕೊಡ್ತಾರೆ ನೈಟು. ಆಮೇಲೆ ಫಸ್ಟ್ನೇ ಸಲ ಹೋದವ್ರು ಈ ಥರ ಪರವಾಗಿಲ್ಲ, ಇನ್ನು ಎರಡನೇ ಸಲ ಹೋದವರು ನಾನು ಹೇಳೋದು ನೀವು ಕೇಳಿಸ್ಕೊಂಬಾರ್ದು ನಿಜವಾಗ್ಲೂ. ಬಾತ್ರೂಮ್ ಎಲ್ಲ ತೊಳಿಸ್ತಾರೆ ಸ್ನೇಹಿತರೆ, ಬಾತ್ರೂಮ್ ತೊಳಿಸ್ತಾರೆ. ಅಷ್ಟು ಜನ ಟಾಯ್ಲೆಟ್ಗೆ ಹೋಗೋದನ್ನ ತೊಳಿಬೇಕು ಅವರು. ಆಮೇಲೆ ಬಸ್ಲು ಮನೆ, ಟಾಯ್ಲೆಟು, ಅಡುಗೆ ಮಾಡ್ಬೇಕು ಹೋಗಿ. ಯಪ್ಪ ಸಖತ್ತು ಟಾರ್ಚರ್ ಇದೆ ಮಾತ್ರ ಅವ್ರಿಗೆ. ನೈಟು ಮಲ್ಕೊಳ್ಳೋದು 1 ಗಂಟೆಗೆ, ಬೆಳಿಗ್ಗೆ 4 ಗಂಟೆಗೆ ಎದ್ದೇಳ್ಬೇಕು ಅವರು ಎರಡನೇ ಸಲ ಹೋದವರು. ಫಸ್ಟ್ನೇ ಸಲ ಹೋದವ್ರಿಗೆ ಯಾವ ಥರ ಅಂದರೆ, ನೈಟು ನಿಮ್ಗೆ ಊಟ ಕೊಡ್ತಾರೆ, ಅದೇ ಸಪ್ಪೆ ಊಟ, ಸಪ್ಪೆ ಅನ್ನ. ಅದು ಕೊಟ್ಟು ನೀವು ಮಲ್ಗೋದು 10 ಗಂಟೆಗೆ ಮಲ್ಕೊಂತೀರ ಅನ್ಕೊಳ್ಳಿ. ಬೆಳಿಗ್ಗೆ ತಿರ್ಗಾ 4 ಗಂಟೆಗೆ ಎದ್ದೇಳ್ಬೇಕು, ತಣ್ಣೀರು ಸ್ನಾನ, ಅದೇ ತಿರ್ಗಾ ರೊಟೀನ್ ಗೊತ್ತಲ್ಲ, ಹೇಳಿದ್ನಲ್ಲ ನಾನು ಮೊದಲೇ ಹೇಳಿದ್ದೀನಿ, ರೊಟೀನ್ ಅದೇ ಥರ ಇರುತ್ತೆ. ಮಧ್ಯಾಹ್ನ ನಿಮ್ಗೆ ಬರೀ ಕುಂತಿರ್ಬೇಕು ಸ್ನೇಹಿತರೆ, ನೀವೇನು ಆ ಕಡೆ ತಿರುಗಂಗಿಲ್ಲ, ಈ ಕಡೆ ತಿರುಗಂಗಿಲ್ಲ, ಬರೀ ಸುಮ್ಮನೆ ಗೋಡೆ ನೋಡ್ತಾ ಇರ್ಬೇಕು ಸ್ಟ್ರೈಟು ಮುಂದೆಗಡೆ ಅಷ್ಟೇ. ನಮ್ಮ ಜೀವನನೇ ಈ ಥರ ನಾ ಅಂತ ಬೇಜಾರಾಗ್ಬಿಡುತ್ತೆ. ನಾನು ಈ ವಿಡಿಯೋ ಏನಕ್ಕೆ ಮಾಡಿದ್ದು ಅಂತ ಇವಾಗ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಾನು ಹೋಗಿ ಬಂದು ಒಂದು ತಿಂಗಳು ಬಿಟ್ಟಿದ್ದೆ ಸ್ನೇಹಿತರೆ, ಆಮೇಲೆ ತಿರ್ಗಿ ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ. ಯಾಕಂದ್ರೆ ಅದು ನೋವು ತುಂಬಾ ಕಾಡ್ತಾ ಇತ್ತು ಮನ್ಸಲ್ಲಿ, ಈ ಥರ ನನಗೆ ಹಿಂಸೆ ಕೊಟ್ರಲ್ಲ, ನಾನು ಏನಕ್ಕೆ, ನಾನೇನು ಮಾಡಿದೆ, ಅದು ಇದು. ಮನೆಯವ್ರ ಮೇಲಂತೂ ನೀವು ಕೊಚ್ಚಾಕುಷ್ಟು ಕೋಪ ಬರುತ್ತೆ ಒಳಗಡೆ, ಮನೆಯವ್ರನ್ನ ಕೊಂದಾಕ್ಬಿಡೋಷ್ಟು ಕೋಪ ಬಂದಿರುತ್ತೆ ನಿಮಗೆ. ಯಾವ ಥರ ಮೆಂಟ್ಲ್ ಆಗ್ಬಿಡ್ತೀವಿ ಅಂದ್ರೆ ಸೈಕಿಯಾಟ್ರಿಕ್ ಪೇಷಂಟ್ ಆಗ್ಬಿಟ್ಟಿದ್ದಾರೆ ಎಷ್ಟೋ ಜನ. ಪಾಪ ಒಬ್ಬೊಬ್ರು ಮನೆಯವರಂತೂ 6 ತಿಂಗಳು, ವರ್ಷ ಗಟ್ಟಲೆ ಎಲ್ಲ ಹಾಕ್ಬಿಡ್ತಾರೆ ಸ್ನೇಹಿತರೆ. ಅಂಥವ್ರ ಪಾಡು ನಿಜವಾಗ್ಲೂ ಬೇಡ. ನಾನು ಇವಾಗ ಹೇಳ್ತಾ ಇರೋದು ನಿಮ್ಗೆ ಕ್ಯಾಶುಯಲ್ ಆಗಿ 3 ತಿಂಗಳು ಫಸ್ಟ್ ಟೈಮ್ ಹಾಕೋರ್ಗೋಸ್ಕರ. ಅದೇ ಹಾಕೊಳ್ಳೋದು ಬೇಡ, ಯಾರ ಮನೆಯವರು ಹಾಕೋದು ಬೇಡ. ದಯವಿಟ್ಟು ಕುಡೀರಿ, ಕಮ್ಮಿ ಕುಡೀರಿ, ಮನೆಗೆ ಹೋಗಿ ಆರಾಮಾಗಿ ಮಲ್ಕೊಳ್ಳಿ, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ನಾನು ಆಮೇಲೆ ಬಿಟ್ಟಿದ್ದು, ಬಿಟ್ಟಾದ್ಮೇಲೆ ತಿರ್ಗಾ ಕಲ್ತ್ಕೊಂಡ್ಬಿಟ್ಟೆ, ತಿರ್ಗಾ ಓವರ್ ಆಗೋಯ್ತು, ಜಾಸ್ತಿ ಅಂದ್ರೆ ಜಾಸ್ತಿ. ಯಾವ ಥರ ಅಂದ್ರೆ ಮೊದಲೇ ಕಮ್ಮಿ ಇದ್ದವನು ಇನ್ನೂ ಓವರ್ ಆಗ್ಬಿಟ್ಟೆ, ಈ ಥರ ಆಗೋಯ್ತಲ್ಲ, ಏನಕ್ಕೆ ಹಾಕೋದ್ರು ನನ್ನ ಅಂತ ಮನೆಯವ್ರ ಮೇಲೆ ಕೋಪ ಜಾಸ್ತಿ ಆಗ್ಬಿಡುತ್ತೆ ಅಲ್ಲಿ ಒಳಗಡೆ ಇದ್ದಾಗ, ಅದರಿಂದ ಇನ್ನೂ ಜಾಸ್ತಿ ಆಗ್ಬಿಡ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಸ್ನೇಹಿತರೆ, ನಾನು ಯಾವ ಥರ ಆಮೇಲೆ ಬಿಟ್ಟೆ ಅಂತ. ಅದೊಂದು ದೊಡ್ಡ ಇದಿದೆ, ಒಂದು ಹಾಸ್ಪಿಟ್ಲ್ ಇದೆ, ನಾನು ಇಲ್ಲಿ ಹೇಳ್ತೀನಿ. ನೀವು ಅದಕ್ಕೆ ಸಮಾತ್ ನಿಮಗೆ ಏನಾದ್ರು ಹೋಗ್ಬೇಕು, ನಾನು ಅಲ್ಲಿ ಸೇರ್ಕೊಬೇಕು ಅಂದ್ರೆ ಚಿನ್ನ ಥರ ನೋಡ್ಕೊಂತೀವಿ ಸ್ನೇಹಿತರೆ. ಹೋದ್ರೆ ನಿಮ್ಗೆ 1 ರೂಪಾಯಿ ಖರ್ಚಿಲ್ಲ. 21 ದಿನ ಅಡ್ಮಿಂಟು ಹಾಸ್ಪಿಟ್ಲು ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ಕೊಂತಾರೆ. ನಿಮ್ಗೆ ಏನು ಬೇಕು ಎಲ್ಲ ಒಳಗಡೆ. ಬೀಡಿ ಸಿಗರೇಟ್ ಸೇದೋರು ಕದ್ದು ಮುಚ್ಚಿ ಸೇದ್ಬೋದು, ಅಂದ್ರೆ ಅವ್ರಿಗೆ ಗೊತ್ತಾಗ್ದಂಗೆ ಸೇದ್ಬೋದು ಅಷ್ಟೇ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾನು ಅನುಭವಿಸಿದ ಕತೆ ಸ್ನೇಹಿತರೆ ಇನ್ನೂ ಇದೆ, ಪಾರ್ಟ್ 2 ಮಾಡಿರ್ತೀನಿ, ಇದು ನೋಡ್ಕೊಳ್ಳಿ. ನಾನು ಹೇಳೋದೇನಂದ್ರೆ, ಕುಡಿಯೋರು ಕಮ್ಮಿ ಕುಡೀರಿ, ಮನೆಯವ್ರಿಗೆ ಗೊತ್ತಾದ್ರೆ ಮಾತ್ರ ನಿಜವಾಗ್ಲೂ rehab ಫಿಕ್ಸು ಹೇಳಿರ್ತೀನಿ. ದಯವಿಟ್ಟು ಯಾರು ಬ್ಯಾಡ್ ಕಮೆಂಟ್ಸ್ ಮಾಡಬೇಡಿ. ನಾನು ಅನುಭವಿಸಿರೋದು, ನನ್ನ ಜೊತೆ ಇದ್ದವರು 100-150 ಜನ ಜೊತೆ ಮಲ್ಕೊಳ್ಳೋದು ಪಕ್ಕದಲ್ಲಿ ಅಂದ್ರೆ ಯೋಚನೆ ಮಾಡಿ. ಆ ಬೆಡ್ಗಳು ತೊಳೆದಿರಲ್ಲ, ಒಂದು ಸೋಪಲ್ಲಿ ಒಂದು ತಿಂಗಳು ಸ್ನಾನ ಮಾಡಬೇಕು, ಆಯ್ತಾ? ಆ ಥರ ನರಕ ಇರುತ್ತೆ, ಆ ಕಡೆ ಈ ಕಡೆ ನೋಡಂಗಿಲ್ಲ. ಯಪ್ಪ, ತುಂಬಾ ನರಕ ಅನುಭವಿಸ್ಬಿಟ್ಟಿದ್ದೀನಿ ಸ್ನೇಹಿತರೆ ನಾನಂತೂ. ಅದಕ್ಕೆ ಇದು ಯಾರಿಗೂ ಬರೋದು ಬೇಡ ಅನ್ನೋದಕ್ಕೋಸ್ಕರ ವಿಡಿಯೋ ಮಾಡಿದ್ದು. ದಯವಿಟ್ಟು ಏನಾದರೂ ತಪ್ಪು ಹೇಳಿದ್ರೆ ಕ್ಷಮಿಸಿ. ಸೆಕೆಂಡ್ ಪಾರ್ಟ್ ವಿಡಿಯೋ ಮಾಡ್ತೀನಿ. ಅದು ಏನಂದ್ರೆ ಎರಡನೇ ಸಲ ಮೂರನೇ ಸಲ ಹೋದವ್ರ ಟಾರ್ಚರ್ ಯಾವ ಥರ ಇರುತ್ತೆ, ಆಮೇಲೆ ಸುಲಿಗೆ ಯಾವ ಥರ ಮಾಡ್ತಾ ಇದ್ದಾರೆ rehabilitation ಅವರು, ಆಮೇಲೆ ಮನೆಯವ್ರು ಯಾವ ಥರ ಮೋಸ ಮಾಡ್ತಾರೆ, ಅದೆಲ್ಲ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ ಸ್ನೇಹಿತರೆ. ಸದ್ಯಕ್ಕೆ good bye, take care, love you all. Subscribe ಮಾಡ್ಕೊಳ್ಳಿ ದಯವಿಟ್ಟು.